ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಭಾಗ್ಯ ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಅದ್ರ ನಿಜಕ್ಕೂ ಆಗಿರೋದು. ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯಲಕ್ಷ್ಮಿ ಸೀರಿಯಲ್ ಅದ್ಭುತವಾಗಿ ಮೂಡಿ ಬರ್ತದೆ. ಈಗ ಭಾಗ್ಯಲಕ್ಷ್ಮಿ ಶ್ರೇಷ್ಠ ಮನೆಗೆ ಬಂದು ಕೂತ್ಕೊಂಡಿದ್ದಾಳೆ. ಈಗ ಮನೆಯಲ್ಲಿ ಅವಳಿಗೆ ಕೊಡಬಾರದ ಟಾರ್ಚರನ್ನು ಕೊಟ್ಟು ಮನೆಯಿಂದ ಓಡಿಸ್ಬೇಕೆಂಬುದು ಕುಸುಮ ಐಡಿಯಾ ಆಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಈಗ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಭಾಗ್ಯ ಪಾತ್ರ ಈಗ ಬದಲಾವಣೆ ಆಗ್ತದೆ ಎಂಬ ಮಾಹಿತಿ ಬರ್ತದೆ. ಅಂದರೆ ಭಾಗ್ಯ ಇನ್ನಿಲ್ಲ ಅಂತಲೇ ಕೂಡ ಇಲ್ಲಿ ಹೇಳ್ಬೋದು. ಯಾಕೆಂತಂದರೆ ಭಾಗ್ಯಲಕ್ಷ್ಮಿ ಅವರಿಗೆ ಈಗ ಬೇರೆ ಒಂದು ಕಾರ್ಯನಿಮಿತ್ತವಾಗಿ ಅಮೆರಿಕಕ್ಕೆ ತೆರಳಲಿದ್ದಾರೆ ಅಂತ, ಸುಮಾರು 6 ತಿಂಗಳ ಕಾಲ ಅಲ್ಲೇ ಇರಬೇಕಾಗುತ್ತಂತೆ. ಅದೇ ಕಾರಣಕ್ಕಾಗಿ ಸದ್ಯ ಅವರ ಜಾಗಕ್ಕೆ ಈ ಭಾಗ್ಯ ಪಾತ್ರವನ್ನು ನಿಭಾಯಿಸಲು ಬೇರೆಯೊಬ್ಬರು ಖ್ಯಾತ ನಾಯಕಿ ನಟಿ, ಅಂದರೆ ಈ ಹಿಂದೆ ಸಿನಿಮಾ ರಂಗದಲ್ಲಿ, ಕನ್ನಡ ಸಿನಿಮಾ ರಂಗದಲ್ಲಿ ಹೆಸರು ಮಾಡಿದಂಥ ಅದ್ಭುತವಾದ ಖ್ಯಾತ ನಟಿಯೊಬ್ಬರು ಈ ಪಾತ್ರವನ್ನು ಮುಂದುವರಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದೇ ಕಾರಣಕ್ಕಾಗಿ ಇವರು ಅಮೆರಿಕಕ್ಕೆ ತೆರಳಿದ್ರೆ 6 ತಿಂಗಳು ಬರಲು ಸಾಧ್ಯವಾಗುವುದಿಲ್ಲ. ಅದೇ ಕಾರಣಕ್ಕಾಗಿ ಭಾಗ್ಯಲಕ್ಷ್ಮಿ ಸೀರಿಯಲ್ನ ಭಾಗ್ಯ ಪಾತ್ರ ಈಗ ಬದಲಾವಣೆ ಹತ್ತಕ್ಕೆ ಸಾಗ್ತದೆ. ಅಂದರೆ ಭಾಗ್ಯ ಜಾಗಕ್ಕೆ ಬೇರೆ ನಟಿಯೊಬ್ಬರು ಬರ್ತಿದ್ದಾರೆ. ಸದ್ಯ ಭಾಗ್ಯ ಅವರು ಇದಕ್ಕೆ ಗುಡ್ ಬೈ ಹೇಳ್ತಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತದೆ. ಈ ಮೂಲಕ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಇನ್ನಿಲ್ಲವಾಗಲಿದ್ದಾರೆ. ಸಾಕಷ್ಟು ಜನ ಅಭಿಮಾನಿಗಳ ಕಣ್ಣೀರು ಬರ್ತಾರೆ.